Hello everyone, welcome to Anushruthi Art Zone. ನಿಮ್ಮನೆಯಲ್ಲೂ wardrobe ಹೀಗೆ ಫುಲ್ ಆಗಿಬಿಟ್ಟಿದೆನಾ? ಒಂದ್ರ ಹಿಂದೆ ಒಂದು ಹ್ಯಾಂಗರ್ನ ಹಾಕಿ ಜಾಗನೇ ಇಲ್ದಂಗೆ ಆಗೋಗ್ಬಿಡುತ್ತೆ ಅಲ್ವಾ? ಇದಕ್ಕೆ ನಾನಿವತ್ತು ಒಂದು ಒಳ್ಳೆ ಉಪಾಯ ತೋರಿಸ್ತಾ ಇದ್ದೀನಿ. ನೀವು ಈ ಐಡಿಯಾನ ಫಾಲೋ ಮಾಡಿದರೆ ನಿಮ್ಮ ವಾರ್ಡ್ರೋಬ್ನಲ್ಲೂ ಎಷ್ಟೊಂದು ಜಾಗ ಸೇವ್ ಆಗುತ್ತೆ. ಬನ್ನಿ, ಏನದು ಐಡಿಯಾ ನೋಡೋಣ. ಅದಕ್ಕೋಸ್ಕರ ನಿಮಗಿಲ್ಲಿ ಬೇಕಾಗಿರೋದು ವೇಸ್ಟ್ ಆಗಿರುವಂತಹ ಮೆಟಲ್ ಬಳೆಗಳು. ಹಳೆಯ ಮೆಟಲ್ ಬಳೆಗಳು ಕಲರ್ ಹೋಗ್ಬಿಟ್ಟಿರುತ್ತೆ, ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ ನೋಡಿ. ಅಂಥ ಬಳೆಗಳನ್ನು ಸುಮ್ಮನೆ ಬಿಸಾಕೋದ್ ಬದಲಿ ಇಲ್ಲಿ ಈ ರೀತಿಯಾಗಿ ಉಪಯೋಗಿಸಬಹುದು. ಮೆಟಲ್ ಬಳೆ ಇರಲಿಲ್ಲ ಅಂದರೆ ಈ ತರಹ ಸ್ವಲ್ಪ ದಪ್ಪನಾಗಿರೋ ಪ್ಲಾಸ್ಟಿಕ್ ಬಳೆ ಕೂಡ ಬಳಸಬಹುದು. ಆದರೆ ಯಾವುದೇ ಕಾರಣಕ್ಕೂ ಗಾಜಿನ ಬಳೆ ಮಾತ್ರ ಬಳಸಬೇಡಿ. ಜೊತೆಯಲ್ಲಿ ನಾನಿಲ್ಲಿ ಕೆಲವು ಹ್ಯಾಂಗರ್ಗಳನ್ನು ತಗೋತಾ ಇದ್ದೀನಿ. ಮೊದಲಿಗೆ ಒಂದು ಹ್ಯಾಂಗರ್ನಲ್ಲಿ ನೀವು ಯಾವ ಬಟ್ಟೆನ ಹಾಕಬೇಕು ಅಂದ್ಕೊಂಡಿದ್ದೀರಲ್ವ, ಅದನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಟಾಪ್ ಆಗಿರಬಹುದು, ಕುರ್ತಾ ಆಗಿರಬಹುದು, ಯಾವುದನ್ನಾದರೂ ಹಾಕಬೇಕು ಅಂದ್ಕೊಂಡಿರ್ತೀರಲ್ವ, ಅದನ್ನು ಈ ರೀತಿ ಹಾಕಿ. ಅದೇ ರೀತಿ ಇನ್ನೊಂದು ಹ್ಯಾಂಗರ್ಗೆ ಇನ್ನೊಂದು ಬಟ್ಟೆನ ಕರೆಕ್ಟಾಗಿ ಹಾಕ್ಕೊಳ್ಳಿ. ಈಗ ಒಂದು ಹಳೆಯ ಮೆಟಲ್ ಬಳೆನ ತಗೊಂಡ್ಬಿಟ್ಟು ನೋಡಿ, ಮೊದಲನೇ ಹ್ಯಾಂಗರ್ ಇತ್ತಲ್ವ, ಆ ಹ್ಯಾಂಗರ್ಗೆ ಈ ತರಹ ಬಳೆನ ಹಾಕ್ಕೋಬೇಕು. ವಿಡಿಯೋದಲ್ಲಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ. ಆ ಬಳೆಗೆ ಇನ್ನೊಂದು ಹ್ಯಾಂಗರ್ನ ಈ ತರಹ ಸಿಗಿಸಿ. ವಿಡಿಯೋದಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ಬಳೆನ ಹ್ಯಾಂಗರ್ಗೆ ಯಾವ ರೀತಿಯಾಗಿ ಸಿಗಿಸ್ಬೇಕು ಅಂತ. ಈಗ ಇನ್ನೊಂದು ಮೆಟಲ್ ಬಳೆನ ತಗೊಂಡ್ಬಿಟ್ಟು ನೋಡಿ, ಈ ಎರಡನೇ ಹ್ಯಾಂಗರ್ ಇರುತ್ತಲ್ವ, ಅದ್ರ ಒಳಗಡೆ ಸಿಗಿಸ್ಕೊಳ್ಳಿ. ನೀವು ಎಲ್ಲ ಹ್ಯಾಂಗರ್ಗಳಿಗೂ ಮೊದಲೇ ಬಳೆಗಳನ್ನು ಹಾಕಿ ಇಟ್ಕೊಂಡು ನಂತರ ಒಂದಕ್ಕೊಂದು ಹ್ಯಾಂಗರ್ನ ಬಳೆಗೆ ಸಿಗಿಸ್ತಾ ಹೋಗಬಹುದು. ನೋಡಿ, ಈಗ ಎರಡನೇ ಹ್ಯಾಂಗರ್ನ ಎರಡನೇ ಬಳೆಗೆ ಇನ್ನೊಂದು ಹ್ಯಾಂಗರ್ನ ಸಿಗಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಮೂರು ನಾಲ್ಕು ಬಳೆಗಳನ್ನು ಸೇರಿಸಿ ಮತ್ತೆ ಮತ್ತೆ ಹ್ಯಾಂಗರ್ನ ಸಿಗಿಸ್ತಾ ಹೋಗಬಹುದು. ನೋಡ್ತಾ ಇದ್ದೀರಲ್ವಾ, ಒಂದು ಹ್ಯಾಂಗರ್ನ ಹ್ಯಾಂಗ್ ಮಾಡೋ ಅಷ್ಟು ಜಾಗದಲ್ಲಿ ನಾನಿಲ್ಲಿ ನಾಲ್ಕು ಹ್ಯಾಂಗರ್ನ ಹ್ಯಾಂಗ್ ಮಾಡಿದ್ದೀನಿ. ಇದರಿಂದ ನಿಮ್ಮ ವಾರ್ಡ್ರೋಬ್ನಲ್ಲಿ ಎಷ್ಟೊಂದು ಜಾಗ ಸೇವ್ ಆಗುತ್ತೆ ಅಲ್ವಾ? ಇದೇ ರೀತಿ ನೀವು ಜೀನ್ಸ್ ಪ್ಯಾಂಟ್ಗಳಾಗಿರಬಹುದು, ಲೆಗ್ಗಿನ್ಸ್ಗಳಾಗಿರಬಹುದು, ಅವುಗಳನ್ನು ಕೂಡ ಹಾಕಿ ಇಡಬಹುದು. ಇವಂತೂ ಇನ್ನೂ ಹೆಚ್ಚಿಗೆನೇ ಇಡಿಸುತ್ತೆ, ಯಾಕಂದರೆ ಒಂದು ಹ್ಯಾಂಗರ್ಗೆ ನೀವು ಎರಡು ಪ್ಯಾಂಟ್ ಅಥವಾ ಎರಡು ಲೆಗ್ಗಿನ್ಸ್ನ ಹಾಕಬಹುದು. ಸೊ ನೀವು ಮೂರು ಹ್ಯಾಂಗರ್ ಯೂಸ್ ಮಾಡಿದರೆ ಆರು ಲೆಗ್ಗಿನ್ಸ್ ಒಂದೇ ಕಡೆಗೆ ಹೋಗಿಬಿಡುತ್ತೆ.
ಇವುಗಳು ಹ್ಯಾಂಗರ್ನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗೋದ್ರಿಂದ ವಾರ್ಡ್ರೋಬ್ನಲ್ಲಿ ಯಾವುದು ಎಲ್ಲಿದೆ ಅಂತ ಬೇಗನೆ ಗೊತ್ತಾಗುತ್ತೆ. ಇದೇ ರೀತಿ ನೀವು ಸೀರೆಗಳನ್ನು ಅದರ ಜೊತೆ ಮ್ಯಾಚಿಂಗ್ ಪೆಟ್ಟಿಕೋಟ್, ಬ್ಲೌಸ್ ಎಲ್ಲವನ್ನೂ ಹ್ಯಾಂಗ್ ಮಾಡಿ ಇಡಬಹುದು. ಇದರಿಂದ ನಿಮ್ಮ ವಾರ್ಡ್ರೋಬ್ನಲ್ಲಿ ಖಂಡಿತವಾಗೂ ತುಂಬಾ ಜಾಗ ಸೇವ್ ಆಗುತ್ತೆ. ಅಲ್ಲದೆ ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರ್ ಆಗಿ ಕಾಣುತ್ತೆ ಕೂಡ. ನೋಡಿ, ವೇಸ್ಟ್ ಆಗಿರುವಂತಹ ಬಳೆಗಳನ್ನು ಯಾವ ರೀತಿ ಸದುಪಯೋಗ ಮಾಡ್ಕೋಬಹುದು ಅಲ್ವಾ? ಈ ವಿಡಿಯೋ ಖಂಡಿತವಾಗೂ ನಿಮ್ಮೆಲ್ಲರಿಗೂ ಇಷ್ಟ ಆಗೇ ಇರುತ್ತೆ. ಹಾಗಿದ್ರೆ ಮರೀದೆ ಲೈಕ್ ಮಾಡ್ತೀರಿ ಅಲ್ವಾ? ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.